ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. So welcome back to my channel. ಇವಾಗ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೇ ಫುಲ್ ಸಿಕ್ಕಾಪಟ್ಟೆ ಕೆಲಸಗಳಿದೆ, ಫುಲ್ ಯಾವ ರೀತಿ ಹೋಗುತ್ತೆ. ಸೊ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋಣ ಖಂಡಿತ ಮರಿಬೇಡಿ.
ಬೆಳಗ್ಗಿನ ವಾತಾವರಣನೇ ಚೆಂದ ಒಂಥರ. ಹಳ್ಳಿ ಕಡೆ ಆಗಿರ್ಬೋದು, ಸಿಟಿ ಕಡೆ ಆಗಿರ್ಬೋದು, ತುಂಬ ಕಾಮಾಗಿರುತ್ತೆ. ಸೊ ಜನ ಯಾರು ಅಷ್ಟೊಂದು ಇರೋದಿಲ್ಲ, ನೋಡೋದಕ್ಕೆ ಚೆಂದ ಬೆಳಗ್ಗಿನ ವಾತಾವರಣ. ಎಸ್ಪೆಷಲಿ ಹಳ್ಳಿ ಕಡೆ ಅಂತೂ ಸೂಪರಾಗಿರುತ್ತೆ. ನಮ್ಮ ಋತ್ವಿಕ್ಗೆ ಅದೇನೋ ಗೊತ್ತಿಲ್ಲ, ಕ್ಯಾಮ್ರಾ ನೋಡಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಸೊ ತುಂಬ ಎಂಜಾಯ್ ಮಾಡ್ತಿರ್ತಾನೆ ಆ ಮೂಮೆಂಟ್ಗಳನ್ನ.
ಇಲ್ಲಿ ಅವ್ವ ಇದಕ್ಕೆ ನೆನೆಸೈತೆ, ಅಂದರೆ ಸಂಡಿಗೆ ಮಾಡೋದಕ್ಕೆ ಅಂದ್ಬಿಟ್ಟು ನೆನೆಸೈತೆ. ಮಾಮೂಲಿ ಸೊಸೈಟಿ ಅಕ್ಕಿ ಬರುತ್ತಲ್ಲ, ಸೊಸೈಟಿ ಅಕ್ಕಿ ಒಂದು 5, ಇದು ಚಿಕ್ಕದ್ರಲ್ಲಿ 5 ಇರ್ಬೋದು, 5 ಇದರಷ್ಟು. ಸೊ ಚೆನ್ನಾಗಿ ನೆನೆಸವ್ರೆ, ನೆನ್ನೆನೇ ನೆನೆಸಿದ್ರು. ನೆನೆಸ್ಬಿಟ್ಟು ಅದು ಚೆನ್ನಾಗಿ ನೆಂದ ಮೇಲೆ ಮಾಮೂಲಿ ದೋಸೆ ಹಿಟ್ಟು ರುಬ್ತೀವಲ್ವ, ಸೊ ಆ ಥರ ರುಬ್ಬೋದು. ಸೊ ಇವಾಗ ನೆನೆಸಿಟ್ಟೈತೆ, ರಾತ್ರಿನೇ ನೆನೆಸಿದ್ದು.
ಅಡುಗೆ ಮನೆ ಯಾವಾಗಲೂ ಒಬ್ಬರು ಹ್ಯಾಂಡ್ ಓವರಲ್ಲಿದ್ರೇ ಚೆಂದ. ಏಕೆಂದರೆ ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀವಿ, ಅಡುಗೆ ಮನೆ ನೀಟ್ನೆಸ್ ಆಗಿರ್ಬೋದು, ಸೊ ಪ್ರತಿಯೊಂದೂ ಅಷ್ಟೇ ತುಂಬ ಚೆನ್ನಾಗಿ ಒಬ್ಬರು ಹ್ಯಾಂಡ್ ಓವರಲ್ಲಿದ್ದರೆ ನಿರ್ವಹಣೆ ಆಗುತ್ತೆ. ಸೊ ನಾನು ಅವ್ವ ಮತ್ತು ಅಕ್ಕ ಎಲ್ಲ ಊರಿಂದ ಬಂದಿದ್ದರಿಂದ ನಾ ಹೇಗೆ ಅಂದರೆ ಅಡುಗೆ ಮನೆಗೆ ಹೋಗೋದಿಲ್ಲ. ಅವರೆಲ್ಲ ಬಂದಾಗ ಅವ್ರ ಹ್ಯಾಂಡ್ ಓವರಿಗೆ ಬಿಟ್ಬಿಡ್ತೀನಿ, ಹೇಗಾದರೂ ಇರಲಿ ಅಡುಗೆ ಮನೆ, ಅಲ್ಲಿಗೆ ಹೋಗೋದೇ ಇಲ್ಲ. ಸೊ ಪಡ್ಡುನ ಯಾವಾಗಲೂ ಪ್ಲೈನಲ್ಲಿ ಮಾಡೋದಕ್ಕಿಂತ ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಸಬ್ಸಿಗೆ ಸೊಪ್ಪು, ಕಡಲೆಬೇಳೆ, ಒಂದು ಮತ್ತು ಇದು ಕಾಯಿ ಚೂರು ಬರುತ್ತಲ್ವ, ಸೊ ಅದು ಎಕ್ಸ್ಟ್ರಾ ಒಂದು ರುಚಿನ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋ ಬದಲು ಸ್ವಲ್ಪ ಅದನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹಾಕೋದ್ರಿಂದ ಈರುಳ್ಳಿ ನಮಗೆ ಹಸಿ ಹಸಿ ಅದೊಂದು ಸ್ಮೆಲ್ ಬರೋದಿಲ್ಲ. ಒಂಥರ ಫ್ರೈ ಮಾಡಿ ಹಾಕೋದ್ರಿಂದ ಆ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಸಬ್ಸಿಗೆ ಸೊಪ್ಪಂತೂ ಕಂಪಲ್ಸರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಡಲೆಬೇಳೆನ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಮಾಮೂಲಿ ನಾವು ಫ್ರೈ ಮಾಡ್ಕೋತೀವಲ್ಲ ಆವಾಗಲೇ ಹಾಕ್ತಾರೆ. ಇಲ್ಲ ಅಂದರೆ ಕಡಲೆಬೇಳೆನ ಒಂದು 1 ಅವರ್ ಮುಂಚೆ ಅಥವಾ ಒಂದು 2 ಅವರ್ ಮುಂಚೆ ಫ್ರೀ ಇದೆ ಅಂದಾಗ ನೆನೆಸ್ಬಿಟ್ಟು ಹಾಕಿದ್ರೂ ಸಹ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಿಟ್ಟು ಮಾತ್ರ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು, ಹಾಗೆ ತುಂಬ ತಿಕ್ನೆಸ್ ಇತ್ತು. ಸೊ ಪಡ್ಡುಗೆಲ್ಲ ಅಷ್ಟೊಂದು ಏನು ತಿಕ್ನೆಸ್ ನೆಸೆಸಿಟಿ ಇರೋದಿಲ್ಲ. ಸೊ ನಾವು ನೀರನ್ನು ನೋಡಬೇಕಾದ್ರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು ಅಂದ್ಬಿಟ್ಟು. ಸೊ ನೋಡ್ಬೋದು ಎಷ್ಟು ತಿಕ್ನೆಸ್ ಆಗಿತ್ತು. ಹಾಗೆ ನಮ್ಮನೇಲಂತೂ ಎಲ್ಲರೂ ಆಲ್ಮೋಸ್ಟ್ ಟೀ ಪ್ರಿಯರು. ಬೆಳಿಗ್ಗೆಯಿಂದ ಸಂಜೆವರೆಗೂ ತಿಂಡಿ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಊಟ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಬೆಳಿಗ್ಗೆಯಿಂದ ಸಂಜೆವರೆಗೂ ಟೀ ಅಂತೂ ಸಪ್ಲೈ ಮಾಡ್ತಾನೆ ಇರಬೇಕು. ಏನಿಲ್ಲ ಅಂದರೂ 4ರಿಂದ 5 ಸಲ ಅಂತೂ ಟೀ ಕುಡ್ದೇ ಕುಡಿತಾರೆ. ಸೊ ಟೀ ಯಾರಾದರೂ ಮಾಡಿಕೊಟ್ರೆ ಕುಡಿಬೋದು, ನಮಗೆ ಮಾಡೋದು ಅಂದರೆ ಎಷ್ಟು ಹಿಂಸೆ ಅನಿಸುತ್ತೆ. ಸುಮ್ಮನೆ tea ಮಾಡು tea ಮಾಡು tea ಮಾಡು, ಅಬ್ಬಾ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕಾಗೋಗುತ್ತೆ. ಹಾಗೆ ಇಲ್ಲಿ ಪಡ್ಡು ಮಸಾಲೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಸಬ್ಸಿಗೆ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹಸಸಿ ಸ್ಮೆಲ್ ಬರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಸೊ ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಾಮೂಲಿ ನಮ್ಮ ಪಡ್ಡು ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಸೊ ಪಡ್ಡು ಮಾಡೋದೆ. ಹಾಗೆ ಹಿಟ್ಟಿಗೆ ಸಣ್ಣದಾಗಿ ಹೆಚ್ಚಿರುವಂಥ ಸಣ್ಣ ಸಣ್ಣ ಚೂರು ಕಾಯಿ ಚೂರು ಮತ್ತು ತುರಿದಿರೋಂತಹ ಕ್ಯಾರೆಟು, ಸೊ ಇದನ್ನು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೊ ಮಕ್ಳಿಗೂ ಅಷ್ಟೇ ತುಂಬ ಚೆನ್ನಾಗಿ ತಿಂತಾರೆ, ತುಂಬ ಎಂಜಾಯ್ ಮಾಡ್ತಾರೆ ಹೇಳಬೇಕು ಅಂದರೆ. ಯಾಕೆಂದರೆ ಅದರೊಳಗೆ ಕ್ಯಾರೆಟ್ ಇರುತ್ತೆ. ಸೊ ನಾವು ಮಕ್ಳಿಗೆ ತರಕಾರಿನೂ ಕೊಟ್ಟಾಗುತ್ತೆ, ಹಾಗೆ ಒಂದು ಒಳ್ಳೆ ಹೆಲ್ದಿ ಫುಡ್ಡನ್ನು ಕೊಟ್ಟಂಗಾಗುತ್ತೆ. ಸೊ ನಾನಿಲ್ಲೇನು ಮಾಡಿದೆ, ಸ್ವಲ್ಪ ಹಿಟ್ಟನ್ನು ನಾನು ಎತ್ತಿಟ್ಕೊಂಡೆ, ಆಮೇಲೆ ಏನಾದರೂ ಪಡ್ಡು ಮಾಡೋದಕ್ಕಾಗುತ್ತೆ ಅಥವಾ ಇನ್ ಕೇಸ್ ನೀರೇನಾದರೂ ಜಾಸ್ತಿ ಆಗೋದ್ರೆ ಆಮೇಲೆ ಮಿಕ್ಸ್ ಮಾಡ್ಕೋಬೋದು ಅಂದ್ಬಿಟ್ಟು ಸ್ವಲ್ಪ ಎರಡೂ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೀಸನ್ ಫುಡ್ ಅಂದರೆ ಜಮ್ನೇರಳೆ ಹಣ್ಣು, ಅಪ್ಪಾ ಸೂಪರಾಗಿರುತ್ತೆ. ಇದ್ರ ಸ್ಟೋರಿಗಳೇ ತುಂಬ ಚೆಂದ. ನನಗಂತೂ ಬಾಲ್ಯದಲ್ಲಿ ಎಸ್ಪೆಷಲಿ ಚಿಕ್ಕಮ್ಮನ ಮನೇಲಿದ್ದೆ ನಾನು, ಅಜ್ಜಿ ಮನೇಲಿದ್ದೆ. ಏನು ಅಂದರೆ ಊರ ಕಡೆ ಮೇಲ್ಗಡೆ ಕಲ್ಲು ಹೊಡೆದ್ಬಿಟ್ಟು ಉದುರಿಸವು, ಅಥವಾ ಏನು ಅಂದರೆ ಮರದ ಕೊಂಬೆ ಇಟ್ಕಿದ್ರೆ ಅಲ್ಲಿಂದ ಹಿಂಗೆ ಕೈಯಲ್ಲಿ ಅಲ್ಲಾಡ್ಸಿದ್ರೆ ಎಲ್ಲ ತುಪ್ಪ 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 ಅಂತ ಬೀಳವು. ಸೊ ಬಿದ್ದಿರೋದೆಲ್ಲ ಆಯ್ಕೊಂಡು ತೊಗೊಂಬಂದು ಮನೇಲಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಉಪ್ಪು ಹಾಕ್ಬಿಟ್ಟು ನೆನೆಸ್ಬಿಟ್ಟು ಅದು ತಿಂತಿದ್ರೆ ಅದ್ರ ಮಜಾನೇ ಬೇರೆ. ಆ ಬಾಯೆಲ್ಲ ಒಂಥರ ಫುಲ್ಲು ಬ್ಲೂ ಬ್ಲೂ ಆಗೋಗುತ್ತೆ. ನೋಡೋದಕ್ಕೆ ಏನು ಹಣ್ಣು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಕ್ಯಾನ್ಸರ್ ರೋಗಕ್ಕೂ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಮಾರ್ಕೆಟಿಗೆ ಬಂದು ತುಂಬ ದಿನ ಆದಮೇಲೆ ಜಮ್ನೇರಳೆ ಹಣ್ಣು ಇವಾಗ ತೊಗೊಂಬತ್ತಿದ್ದೀವಿ. ಏನು ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಎಷ್ಟು 100 ಇದಕ್ಕೇನೋ 100 ಗ್ರಾಮ್ಗೇನೋ 60 ರುಪೀಸ್ ಏನೋ ತೊಗೊಂಡ್ರು. ಬಟ್ ಕಾಸ್ಟ್ಲಿ ಅದು ಜಮ್ನೇರಳೆ ಹಣ್ಣು. ಬಟ್ ಮಾತ್ರ ಸೂಪರಾಗಿರುತ್ತೆ. ಊರ ಕಡೆ ಏನೋ ಮರದ ಅಡಿಲೆಲ್ಲ ಅಷ್ಟೊಂದು ಬಿದ್ದಿರುತ್ತೆ, ಬಟ್ ಇಲ್ಲಿ ದುಡ್ಡು ಕೊಟ್ಟು ತೊಗೋಬೇಕಲ್ಲ, ಅದೊಂದು ಬೇಜಾರಾಯಿತು. ಸೊ ಹಾಗೆ ನೆಕ್ಸ್ಟ್ ಬ್ಯಾಚ್ ಟೀ ಕಾಯಿಸೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಋತ್ವಿಕ್ಗೆ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಇಲ್ಲಿ ಟೀ ಮಾಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಟೀ ಮಾಡು ಟೀ ಮಾಡು ಟೀ ಮಾಡಪ್ಪ. ಕಾಯನ್ನು ಎಬ್ಬೋದಕ್ಕೆ ಅಂದ್ಬಿಟ್ಟು ಒಂದು ಟೂಲ್ ಸಿಗುತ್ತೆ ಮಾರ್ಕೆಟ್ಗಳಲ್ಲಿ, ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಿಗುತ್ತೆ. ನೀವು ನೋಡ್ತಿದ್ದೀರಲ್ಲ, ಸೂಪರಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನನಗಂತೂ ಎಷ್ಟು 280 ಕೊಟ್ಟೆ, ಬಟ್ 280 ಕೊಟ್ಟಿದ್ದು ಏನು ಮೋಸ ಇಲ್ಲ ಅನ್ನಿಸ್ತು. ಹಾಗೆ ಇಲ್ಲಿ ಪಡ್ಡುಗೆ ನಾನು ಕಾಯಿ ಚಟ್ನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಜಾಸ್ತಿ ಜನ ಇದ್ದಿದ್ದರಿಂದ ಒಂದು ಹೋಳಷ್ಟು ತೆಂಗಿನಕಾಯಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು 4-5 ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಕರಿಬೇವು ಮತ್ತು ಉಪ್ಪು, ಇದಿಷ್ಟೇ ಹಾಕ್ಕೊಂಡಿದ್ದು, ಕಡಲೆ ಏನೂ ಹಾಕಿರಲಿಲ್ಲ. ಸೊ ಕಾಯಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಪಡ್ಡು ಮಾಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಪಡ್ಡು ಕಲ್ಲು ಚೆನ್ನಾಗಿ ಕಾದಿದ್ದರೆ ತುಂಬ ಚೆಂದ, ಏಕೆಂದರೆ ಬೇಗ ಪಡ್ಡು ಬೇಗ ಬೇಯುತ್ತೆ ಒಂದು. ಮತ್ತು ಇನ್ನೊಂದೇನು ಅಂದರೆ ಪಡ್ಡು ಕಲ್ಲು ನಾನ್ ಸ್ಟಿಕ್ ಆಗಿದ್ದರೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ನಾವು ಪಡ್ಡು ಕಲ್ಲನ್ನು ಕಾಯೋದಕ್ಕಿಟ್ಟರೆ ಬೆಟರು. ಏಕೆ ಅಂದರೆ ನಾನ್ ಸ್ಟಿಕ್ ಹಾಕಿರೋದ್ರಿಂದ ಹೀಟ್ ಜಸ್ಟ್ ಹಾಗೆ ಹೀಟ್ ಮಾಡೋದ್ರಿಂದ ಅದ್ರ ಮೇಲಿರುವಂತಹ ಕೋಟಿಂಗ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಸ್ವಲ್ಪ ಎಣ್ಣೆನ ತಳಕ್ಕೆಲ್ಲ ಸವರಿ ಮೇಲ್ಗಡೆ ಪಡ್ಡು ಹಿಟ್ಟನ್ನು ಇದು ಮಾಡಿ ಅದ್ರ ಮೇಲ್ಗಡೆನೂ ಸಹ ಎಣ್ಣೆನ ಹಾಕೋದ್ರಿಂದ ಪಡ್ಡು ಚೆನ್ನಾಗಿ ಬೇಯುತ್ತೆ. ಹಾಗೆ ನಾನಿಲ್ಲಿ ಯಾವುದೇ ರೀತಿಯಾದಂಥ ಸೋಡಾ ಏನೂ ಬಳಸಿರಲಿಲ್ಲ, ಪಡ್ಡು ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗೆ ಪಡ್ಡುನ ನಾವು ಆ ಒಂದು ಸರ್ಕಲಲ್ಲೇ ಹಾಕಬೇಕು ಅಂತ ನೋಡ್ತೀವಿ, ಬಟ್ ಆಗೋದೇ ಇಲ್ಲ. ಪಡ್ಡು ಹಿಟ್ಟು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇದ್ದರೆ ಏನಾಗೋಗುತ್ತೆ ಅಂದರೆ ಎರಡೆರಡು ಕಡೆ ಇದಾಗೋಗುತ್ತೆ. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು ನಾನು ತೋರಿಸ್ತಿರೋಂಥ ಪಡ್ಡು ಸ್ಟಿಕ್ಕು. ಸೊ ಏನು ಅಂದರೆ ಇದು ಮಾಮೂಲಿ ನಾವು ಶೂನೆಲ್ಲ ಹಾಕೋತೀವಲ್ವ, ಅದು ಗ್ರಿಪ್ಪರ್ ಇದು. ಅಂದರೆ ಇದು ಶೂನ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ನಾನು ತಾರಕ್ಗೆ ಅಂದ್ಬಿಟ್ಟು ಒಂದ್ಸಲ ಶೂ ತಗೊಳಕ್ಕೆ ಹೋಗಿದ್ದಾಗ ಅದನ್ನ ನೋಡಿದೆ. ಬಟ್ ನಾನು ಯಾವಾಗ್ಲೂ ಪಡ್ಡು ಸ್ಟಿಕ್ ಅದು ಹುಡುಕ್ತಾ ಇದ್ದೆ, ಅಂದರೆ ಬರೀ ಸ್ಟಿಕ್ ಸಿಗುತ್ತಲ್ಲ ಅದು. ಬಟ್ ನಂಗೆ ಎಲ್ಲೂ ಸಿಗಲಿಲ್ಲ. ಸುಮಾರು ಕಡೆ ಟ್ರೈಯೂ ಮಾಡಿದೆ ತೊಗೊಂಬಂದ್ಬಿಡೋಣ ಅಂತ, ಬಟ್ ಯಾಕೋ ನಂಗೆ ಮನ್ಸು ಒಪ್ಪಲಿಲ್ಲ. ಸೊ ಅದಕ್ಕೋಸ್ಕರ ಅಮ್ಮನೆಗೆ ಶೂ ತೊಗೊಳಕ್ಕೆ ಹೋದಾಗ ಅದೊಂದು ಗ್ರಿಪ್ಪರ್ ಸಿಕ್ತು. ತುಂಬಾ ಯೂಸ್ಫುಲ್ ಅನಿಸ್ತು. ಏಕೆಂದರೆ ಈ ಥರ ಪಡ್ಡುನ ಉಲ್ಟಾ ಹಾಕೋದಕ್ಕೆ ಪಡ್ಡು ಸ್ಟಿಕ್ಗಿಂತನೂ ಈ ಥರ ಟೂಲ್ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಯಾರಾದರೂ ಟ್ರೈ ಮಾಡೋದಿದ್ರೆ ಖಂಡಿತ ಟ್ರೈ ಮಾಡಿ. ಇದು ಶೂ ಗ್ರಿಪ್ಪರು. ಸೊ ತುಂಬ ಚೆನ್ನಾಗಿ ಪಡ್ಡು ಬಂದಿತ್ತು, ಹಾಗೆ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು, ನೋಡ್ಬೋದು ನೀವು.
ಬಸ್ ಬಿಡು ಬಸ್.
ಇದು ನಮ್ಮ ಪಾಪ್ಕಾರ್ನ್ ಪಾತ್ರೆ. ಒಂದ್ಸಲಿ ಪಾಪ್ಕಾರ್ನ್ ಮಾಡೋಕ್ಕೋಗಿ ಪಾತ್ರೆ ಎಲ್ಲ ಸುಟ್ಟೋಗಿದೆ. ಸೊ ಹಾಗೆ ಪಡ್ಡು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೋಡ್ಬೋದು ಪಡ್ಡುನೆಲ್ಲ ಇವಾಗ ಎತ್ತಿ, ಏಕೆಂದರೆ ಎಲ್ರಿಗೂ ಒಟ್ಟಿಗೆ ಒಂದೇ ಸಲ ಕೊಡೋದಕ್ಕೆ ಮತ್ತೆ ಪದೇ ಪದೇ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಸೊ ಎಲ್ಲ ಒಟ್ಟಿಗೆ ಮಾಡಿ ಎಲ್ರಿಗೂ ಒಟ್ಟಿಗೆ ತಿಂಡಿ ಕೊಡೋಣ ಅಂದ್ಬಿಟ್ಟು ಬೆಳಿಗ್ಗೆ ಮಾರ್ನಿಂಗು ಪಡ್ಡು ತುಂಬ ಚೆನ್ನಾಗಿ ಬಂದಿತ್ತು. ಚಟ್ನಿ ಮಾಮೂಲಿ ನೀವು ಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿ ಬರುತ್ತಲ್ಲ, ಸೊ ಒಳ್ಳೆ ಕಾಂಬಿನೇಷನ್ನು ಪಡ್ಡುಗೆ. ಹಾಗೆ ಜಯರಾಜರು ಮಾವಿನ ಕಾಯಿಗಳನ್ನು ತೊಗೊಂಬಂದಿದ್ರು. ಸೊ ಅಡ ಹಾಕೋದಕ್ಕೆ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೋತಿದ್ದೀನಿ. ಯಾವಾಗಲೂ ಅಷ್ಟೇ ನೆರೆ ಹುಲ್ಲು ಹಾಕೋದ್ರಿಂದ ಬೇಗ ಇದು ಏನು ಮಾವಿನ ಕಾಯಿಗಳು ಹಣ್ಣಾಗುತ್ತೆ. ಸೊ ಅದು ಕೆಲವೊಬ್ರಿಗೆ ಮನೇಲಿ ಜಾಗ ಇದೆ ಅಂದರೆ ಕೆಳಗಡೆನೂ ಸಹ ಹುಲ್ಲನ್ನು ಹಾಕ್ಬಿಟ್ಟು ಆ ಮೇಲ್ಗಡೆ ಮಾವಿನ ಕಾಯನ್ನು ಹಾಕ್ಬಿಟ್ಟು ಮೇಲ್ಗಡೆ ಮತ್ತೆ ಹುಲ್ಲನ್ನು ಮುಚ್ತಾರೆ. ಬಟ್ ನಮಗೆ ಮನೇಲೆಲ್ಲ ಮಕ್ಕಳಿರೋದ್ರಿಂದ ಜಾಗ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದು ಕಾಟನ್ ಡಬ್ಬಕ್ಕೆ ಕೆಳಗಡೆ ನೆರಳನ್ನು ಹಾಕಿ ಮೇಲ್ಗಡೆ
ಇದನ್ನು ಹಾಕಿ, ಏನು ಮಾವಿನಕಾಯಿಗಳನ್ನು ಹಾಕಿ ಮತ್ತೆ ಮೇಲ್ಗಡೆ ಹುಲ್ಲನ್ನು ನೀಟಾಗಿ ಅದು ಏರ್ ಎಲ್ಲೂ ಆಚೆ ಹೋಗದೆ ಇರೋ ಥರ ಅದನ್ನು ಫುಲ್ ಕವರ್ ಮಾಡಿ ಮುಚ್ಚಿಟ್ಟೆ. ಸೊ ಆ ಥರ ಮಾಡೋದ್ರಿಂದ ಬೇಗ ಇದಾಗುತ್ತೆ, ಏನು ಮಾವಿನಕಾಯಿಗಳೆಲ್ಲ ಹಣ್ಣಾಗುತ್ತೆ. ಸೊ ಇವಾಗಂತೂ ಎಲ್ಲ ತುಂಬ ಏನು ಟ್ಯಾಬ್ಲೆಟ್ಗಳು ಬಂದಿದೆಯಂತೆ, ಔಷಧಿಗಳು ಬಂದಿದೆಯಂತೆ. ಸೊ ಒಳ್ಳೆ ಮೆಥಡಲ್ಲಿ ಹಣ್ಣು ಮಾಡಿ ಮಾರ್ಕೆಟ್ಗೆ ಬಂದಿರೋಂಥ ಹಣ್ಣುಗಳು ಒಂದೂ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಈ ಥರ ನಾವು ಮಾಮೂಲಿ ಅಡ ಹಾಕೋದ್ರಿಂದ, ಅಂದರೆ ಹಣ್ಣನ್ನು ಅಡ ಹಾಕೋದ್ರಿಂದ ಸೊ ಒಳ್ಳೆ ಒಂದು ಫ್ರೂಟ್ ಸಿಗುತ್ತೆ. ಹಾಗೆ ಹಣ್ಣು ಯಾವುದೇ ರೀತಿಯಾದ ಕೆಮಿಕಲ್ ಫ್ರೀ ಇರುತ್ತೆ ಅನ್ನೋದಕ್ಕೋಸ್ಕರ ಸೊ ನಾವು ಈ ಥರ ಮನೇಲಿ ಹಡ ಹಾಕೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಡೆದೋಗಿರೋಂಥ ಇದನ್ನು ಈ ಥರ ಹಾಕೋದಕ್ಕೆ ಹೋಗ್ಬೇಡಿ, ಏಕೆಂದರೆ ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಡ ಎಲ್ಲ ಹಾಕಿ ಹಣ್ಣನ್ನು ಇದು ಮಾಡೋದಕ್ಕಿಟ್ಟು ನೆಕ್ಸ್ಟು ಅಂತ ನನ್ನ ನಾದಿನಿ ಮಗ ಅಂದರೆ ಜೈರಾಜ್ ಅವರ ಅಕ್ಕನ ಮಗನ ಸ್ಕೂಲಿಗೆ ಸೇರ್ಸೋದಕ್ಕೆ ಹೋದೆ. ಅವನು ಈ ಸಲ 10th. ಏನು ಅಂದರೆ ಮಕ್ಕಳಿಗೆ ಯಾವಾಗಲೂ ಅಷ್ಟೇ ತಂದೆ ತಾಯಿ ಜೊತೆ ಇರಬೇಕು ಅಥವಾ ಒಂದು ಒಳ್ಳೆ ಕಡೆ ಇರಬೇಕು. ಅವನಿದ್ದಿದ್ದು ಅಜ್ಜಿ ತಾತನ ಜೊತೆ, ನಮ್ಮ ಅತ್ತೆ ಮಾವನ ಜೊತೆ. ಅವ್ರು ಹೇಗೆ ಅಂದರೆ ಉಂಡ ಬಸವ ಹ್ಞೂ ನನಗೆ ಏನು ಅಂದರೆ ಸ್ಕೂಲ್ಗೆ ಹೋದರೆ ಹೋದ, ಹೋಗಲಿಲ್ಲ ಅಂದರೆ ಇಲ್ಲ, ಅದೇ ಥರ ಮಾಡಿಕೊಂಡು ಲಾಸ್ಟ್ ಇಯರ್ ಅಂತೂ 9th ಅಂತೂ ವಾರಕ್ಕೆ 2 ಸಲ ಮಾತ್ರ ಸ್ಕೂಲ್ಗೆ ಹೋಗೋನು. ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಅದೇನು ಕೇಳ್ತಿರ್ಲಿವೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಈ ಸಲ 10th base ಇದೇ ಇರೋದ್ರಿಂದ ಒಂದು 10th ಪಾಸಾದರೂ ಮಾಡಿಕೊಂಡ್ರೆ ಮುಂದಿನ ಜೀವನಕ್ಕೆ ಅವ್ನಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಸೊ ಇಲ್ಲೇ ನಮ್ಮ ಮನೆಗೆ ಕರ್ಕೊಂಬಂದು ಇಲ್ಲೇ ಅವನ್ನ 10th ಅಥವಾ ನೆಕ್ಸ್ಟ್ ಅವ್ನು ಏನು ಕಂಟಿನ್ಯೂ ಮಾಡ್ತೀನಿ ಅಂದರೆ ಓದಿಸೋಣ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀವಿ. ಅದಕ್ಕೋಸ್ಕರ ಜೈರಾಜ್ ಅವರು ಇಲ್ಲೇ ವರ್ಕ್ ಮಾಡೋದು, ಅಂದರೆ ಬಸವಲಿಂಗಪ್ಪ ಕಾಲೇಜು ಅಂತ ಇಲ್ಲೇ ವರ್ಕ್ ಮಾಡೋದ್ರಿಂದ ಅವನೂ ಸಹ ಇಲ್ಲಿ 6ತಿಂದನೂ ಇದೆ. ಅದಕ್ಕೋಸ್ಕರ ಅವನೂ ಸಹ ಇಲ್ಲಿಗೇ ಅಡ್ಮಿಷನ್ ಮಾಡೋಣ ಅಂದ್ಬಿಟ್ಟು ಕರ್ಕೊಂಬಂದು ಸೊ ಅಡ್ಮಿಷನ್ ಎಲ್ಲ ಮಾಡಾಯಿತು. ಅದು ಮಾಸ್ಟರ್ ಏನೋ HM ಓದಿಸ್ತಾ ಇದ್ರು, ಚೆನ್ನಾಗಿ ಓದ್ತಾನೆ ಅಂತ ಹೇಳಿದ್ರು. ಸೊ ಓದೋ ಮಕ್ಕಳಿಗೆ ಒಂದು ಒಳ್ಳೆ ಕಡೆ ನೆಲೆ ಸಿಗಲಿ ಅನ್ನೋದು ನನ್ನ ಒಂದು ಪರ್ಸ್ನಲ್ ಒಪಿನಿಯನು. ಸ್ಕೂಲ್ಗೆ ಅಡ್ಮಿಷನ್ ಎಲ್ಲ ಮಾಡಿ ಅಲ್ಲಿಂದ ನಡ್ಕೊಂಬರೋ ಅಷ್ಟರಲ್ಲಿ ಸಾಕಾಗೋಯ್ತು. ಸಿಕ್ಕಾಪಟ್ಟೆ ಬಿಸಿಲಪ್ಪ, ಆಚೆಗೆ ಹೋಗೋದು ಹೇಗೆ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಬಂದ ಮೇಲೆ ಇನ್ನೇನು ಗೊತ್ತಲ್ಲ, ನಮ್ಮ ಮನೆಯಲ್ಲಿ ಟೀ ಕಾಯಿಸು ಅಂದರು. ಸೊ ಅವ್ರಿಗೆಲ್ಲ ಟೀ ಮಾಡಿಕೊಟ್ಟು, ಅದಲ್ಲದೆ ಆಲ್ರೆಡಿ ಬರೋ ಅಷ್ಟರಲ್ಲಿ 2 ಗಂಟೆ ಆಗೋಗಿತ್ತು. ಸೊ ಮತ್ತೆ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ನಾನೇನು ಅಂದ್ಕೊಂಡೆ, ಹೋಗ್ಬೇಕಾದ್ರೇ ಅಟ್ಲೀಸ್ಟು ಜಯರಾಜ್ ಅವ್ರ ಹತ್ರ ಚಿಕನ್ ತರಿಸ್ಕೊಂಬಂದ್ಬಿಡೋಣ, ಬಂದಮೇಲೆ ಚಿಕನ್ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅವರು ತುಂಬ ಬ್ಯುಸಿ ಇದ್ದಿದ್ದರಿಂದ ಅವ್ರು ನನಗೆ ಕೈಗೆ ಸಿಗಲೇ ಇಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಮನೆಗೆ ಬಂದಮೇಲೆ ಅವ್ರಿಗೆಲ್ಲ ಒಂದು ರೌಂಡು ಮತ್ತೆ ಟೀ ಎಲ್ಲ ಕಾಯಿಸ್ಕೊಟ್ಟು, ಅಕ್ಕ ಏನು ಅನ್ನ ಮಾಡೋದು, ಅನ್ನ ರಸ ಮಾಡೋಣ ಅಂದ್ಕೊಂಡೆ, ಬಟ್ ಟೊಮೊಟೊ ಹಣ್ಣು ಖಾಲಿ ಆಗಿತ್ತು. ಸೊ ಅದಕ್ಕೋಸ್ಕರ ಅಟ್ಲೀಸ್ಟು ಕಾಯಿ ಎಲ್ಲ ಇದ್ದಿದ್ದರಿಂದ ಕಾಯಿ ಕಡಲೆ ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ಮಮತಕ್ಕ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅನ್ನದ ಜೊತೆ ಕಾಯಿ ಕಡಲೆ ಸಾಂಬಾರು ಸೂಪರ್ ಕಾಂಬಿನೇಷನು.
ಇಲ್ಲಿ ಕಾಯಿ ಕಡಲೆ ಸಾಂಬಾರಿಗೆ ಸ್ವಲ್ಪ ಕಾಯಿ ಹಾಗೆ ಸ್ವಲ್ಪ ಕಡಲೆ, ಒಂದು ಅರ್ಧ ಹೋಳಷ್ಟು ಈರುಳ್ಳಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಟೊಮೆಟೊ. ಸೊ ನೀವು ಎಷ್ಟು ಬೇಕಾದರೂ ಪ್ರಮಾಣ ಜಾಸ್ತಿ ಮಾಡ್ಕೋಬೋದು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಫಸ್ಟು ನುಣ್ಣಗೆ ಅದನ್ನು ರುಬ್ಕೊಂಬರ್ಬೇಕು. ನೆಕ್ಸ್ಟ್ ಹಾಗೆ ಸಂಡಿಗೆಗೆ ಅಂದ್ಬಿಟ್ಟು ನಾನಿಲ್ಲಿ ನೆನೆಯೋದಕ್ಕೆ ಇಟ್ಟಿದ್ವಲ್ಲ ಅಕ್ಕಿ, ಅದನ್ನು ಸಹ ರುಬ್ಬಿಸ್ಕೊಂಬರೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಾಯಿ ಕಡಲೆ ಸಾಂಬಾರ್ಗೆ ಒಗ್ಗರಣೆ ಹಾಕೋತೈತೆ. ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಕರಿಬೇವು, ಸ್ವಲ್ಪ ಇದ್ದರೆ ಜಜ್ಜಿರೋಂತಹ ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ. ಸೊ ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡು ಒಂದು ಅರ್ಧ ಹೋಳಷ್ಟು ನಾವು ಈರುಳ್ಳಿ ತೊಗೊಂಡಿರ್ತೀವಲ್ವ, ಸೊ ಆ ಈರುಳ್ಳಿನೂ ಒಗ್ಗರಣೆಗೆ ಹಾಕಿ ಮತ್ತು ನಾವು ರುಬ್ಬಿರೋಂತಹ ಮಸಾಲೆ ಹಾಕ್ಕೊಂಡು, ಸೊ ಮೇಯ್ನ್ ಇದಕ್ಕೆ ನಾವು ಬೇಳೆ ಸಾಂಬಾರು ಪುಡಿ ಬರುತ್ತಲ್ವ, ಸೊ ಬೇಳೆ ಸಾಂಬಾರು ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಮ್ಮ ಒಂದು ಕಾಯಿ ಕಡಲೆ ಸಾಂಬಾರು ಸೂಪರ್ವಾಗಿ ರೆಡಿಯಾಗಿರುತ್ತೆ. ಅಂಗಡಿಯಿಂದ ತರೋದು, ಅದ್ರ ಮುಂದೆ ಕೂತ್ಕೊಂಡು ಅಳೋದು. ಈರುಳ್ಳಿ ಕುಯ್ಬೇಕಾದ್ರಂತೂ ಎಂಥವ್ರಿಗೆ ಆದರೂ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಸೊ ಹಾಗೆ ಕಣ್ಣಲ್ಲಿ ನೀರು ಬಂದಷ್ಟು ಒಳ್ಳೆಯದು ಅಂತಲೂ ಹೇಳ್ತಾರೆ. ಸೊ ಇಲ್ಲಿ ನಾನು ಮಾಮೂಲಿ ಅಕ್ಕಿ ಬೋಂಡಾಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ ಪಡ್ಡು ಮಾಡಿದ್ವಲ್ಲ, ಸೊ ಪಡ್ಡು ಮಾಡಿದಿಟ್ಟನೆ ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನೇ ಇವಾಗ ಅಕ್ಕಿ ಬೋಂಡ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ದೋಸೆ ಇಟ್ಟಿದ್ದಾಗ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಇನ್ ಕೇಸ್ ಬಿಸಾಕೋರು ಇರ್ತಾರೆ. ಸೊ ಅದ್ರ ಬದಲು ಅದಕ್ಕೇ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಮಾಮೂಲಿ ಬೋಂಡ ಮಾಡ್ಕೊಳ್ಳೋದ್ರಿಂದ ಸೂಪರಾಗಿರುತ್ತೆ, ಟೇಸ್ಟು ಅಷ್ಟೇ. ಸೊ ನಮ್ಮ ಕಡೆ ಅಂತೂ ಅಕ್ಕಿ ಬೋಂಡನೇ ತುಂಬ ಫೇಮಸ್ಸು.
ಬೇಳೆ ಸಾಂಬಾರು ಅಥವಾ ರಸಮ್ಮು ಏನಾದರೂ ಮಾಡಿಕೊಂಡಾಗ ಈ ಥರ ಸೈಡ್ ಡಿಶ್ಶು ಸೂಪರಾಗಿರುತ್ತೆ. ದೋಸೆ ಹಿಟ್ಟು ಮಿಕ್ಕಿದಾಗ ಖಂಡಿತ ವೇಸ್ಟ್ ಮಾಡದೆ ಖಂಡಿತ ಟ್ರೈ ಮಾಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. ಸೊ ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ 4:30 ಹಂಗೆ ಮಾಮೂಲಿ ಹಿಟ್ಟನ್ನು ರುಬ್ಬಿಸ್ಕೊಂಬರೋದಕ್ಕೆ ಅಂದ್ಬಿಟ್ಟು ಹೋಗಿದ್ದು. ಏಕೆಂದರೆ ಮಿಕ್ಸಿಲಿ ರುಬ್ಬೋದ್ರಿಂದ ಮಿಕ್ಸಿ ಹಾಳಾಗುತ್ತೆ. ಸೊ ಅಟ್ಲೀಸ್ಟ್ ಒಂದು 20 ರುಪೀಸ್ ಕೊಟ್ಟರೆ ನೀಟಾಗಿ ನುಣ್ಣಗೆ ರುಬ್ಬಿಕೊಡ್ತಾರೆ ಆ ಮಿಲ್ಗಳಲ್ಲಿ. ಸೊ ಇಲ್ಲೆಲ್ಲೂ ಇಲ್ಲ ನಮ್ಮ ಮನೆ ಹತ್ರ. ಸೊ ಇದು ಅಮ್ಮನ ಮನೆ ಹತ್ರ. ಅಮ್ಮನ ಮನೆ ಹತ್ರ ಹೋಗಿ ಅಲ್ಲಿ ಆಟೋದಲ್ಲಿ ಅವ್ವ ನಾನು ಆಟೋದಲ್ಲಿ ಹೋಗ್ಬಿಟ್ಟು ರುಬ್ಬಿಸ್ಕೊಂಡು ಬಂದು. ಸಂಡಿಗೆ ಮಾಡೋದಕ್ಕೆ ಹಿಟ್ಟು ಯಾವಾಗಲೂ ಸ್ಮೂತಾಗಿರಬೇಕು. ಹಾಗೆ ಅದು ಎಷ್ಟು ನೆನೆಯುತ್ತೋ ಹಾಗೆ ರುಬ್ಬಿಸ್ಕೊಂಬಂದ ಮೇಲೆ ಅದು ಎಷ್ಟು ಉನಿಯುತ್ತೋ ಅಷ್ಟು ಒಳ್ಳೆಯದು. ಹಾಗೆ ಅಷ್ಟು ಚೆನ್ನಾಗಿ ಸಂಡಿಗೆಗಳು ಬರುತ್ತೆ ಅಂತ ಹೇಳ್ಬೋದು.
ಮಾಡು
ಮಾಡು ಟೀ ಮಾಡು, ಟೀ ಮಾಡು, ಟೀ ಮಾಡು, ಟೀ ಮಾಡು. ಸೊ ಇದು ಬೋನ್. ಇಲ್ಲಿ ಅವ್ವ ಚಿಕನ್ ಕೈಮಾಗೆ ರೆಡಿ ಮಾಡ್ಕೋತಾ ಇದೆ. ಹಾಗೆ ಅಪ್ಪ 1 kg ಮಾವಿನ ಹಣ್ಣು ತೊಗೊಂಬಂದಿದ್ರು. ಒಂದೂ ಸಹ ಚೆನ್ನಾಗಿಲ್ಲ, ಮೇಲ್ಗಡೆ ಎಲ್ಲ ಕೊಳ್ತೋಗೋ ಮಟ್ಟಿಗಿದ್ದು. ಸೊ ಅದಕ್ಕೋಸ್ಕರ 1 kg ಮಾವಿನ ಹಣ್ಣನ್ನು ಸಹ ಎಲ್ಲ ಕಟ್ ಮಾಡಿಬಿಟ್ಟು ತಿಂದ್ಬಿಟ್ಟು, ಏಕೆಂದರೆ ಸುಮ್ಮನೆ ವೇಸ್ಟ್ ಆಗೋ ಬದಲು ಅಟ್ಲೀಸ್ಟ್ ತಿಂದರೆ ಹೊಟ್ಟೆಲಾದರೂ ಇರುತ್ತೆ ಅಂದ್ಬಿಟ್ಟು. ಒಂದು ಏನು ಅಂದರೆ ಮಾವಿನ ಹಣ್ಣನ್ನು ನ್ಯಾಚುರಲ್ ವೇನಲ್ಲಿ ನಾವು ಹಣ್ಣು ಮಾಡೋದು ತುಂಬಾ ಬೆಟರು. ಬಟ್ ಈ ಥರ ಎಲ್ಲ ತೊಗೊಂಬಂದು ಮಾಡೋದ್ರಿಂದ ಸುಮ್ಮನೆ ಆರೋಗ್ಯನೂ ಹಾಳು, ಹಾಗೆ ರುಚಿನೂ ಅಷ್ಟೊಂದು ಇರೋದಿಲ್ಲ. ಹಾಗೆ ತುಳಸಿ ಗಿಡನ ಯಾವಾಗಲೂ ಅಷ್ಟೇ ಅದಕ್ಕೆ ಸಪೋರ್ಟಿವ್ ಆಗಿ ಏನಾದರೂ ಕಡ್ಡಿನೋ ಅಥವಾ ಇದನ್ನು ಏನೋ ಕಂಬಿನೋ ಅಥವಾ ಏನಾದರೂ ಇಟ್ಟರೆ ಸೊ ತುಳಸಿ ಗಿಡ ಸ್ಟ್ರೈಟಾಗಿ ಹಾಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಏನು ಅಂದರೆ ತುಳಸಿ ಗಿಡ ಆ ಕಡೆ ಈ ಕಡೆ ಒಂಥರ ಹಿಂಗೆ ಹರಡ್ಕೊಂಬಿಟ್ಟಿರುತ್ತೆ. ಸೊ ಒಬ್ಬೊಬ್ಬರು ಕಟ್ತಾರೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಮಾಮೂಲಿ ವೈರ್ ತಂತಿ ಇತ್ತು, ಅದನ್ನು ಆ ಮೆಸರ್ಮೆಂಟಿಗೆ ಇದು ಮಾಡಿಕೊಂಡು ತುಳಸಿ ಕಟ್ಟೆ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಸುಮಾರು ದಿನದಿಂದ ಅನ್ಕೋತಾ ಇದ್ದೆ ಅದು, ಬಟ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಸೊ ಗಿಡಕ್ಕೆ ಸಪೋರ್ಟಿವ್ ಆಗಿರುತ್ತೆ ಒಂದು, ನೀಟಾಗೂ ಕಾಣಿಸುತ್ತೆ ನೋಡೋರಿಗೆ, ಒಂಥರ ಹೈಟಾಗಿ ತುಂಬ ಉದ್ದವಾಗಿ ಬೆಳೆಯೋದಕ್ಕೂ ಅದಕ್ಕೂ ಸಪೋರ್ಟ್ ಆಗುತ್ತೆ. ಹಾಗೆ ಚಿಕನ್ ಕೈಮಾಗಿಲ್ಲಿ ಕೊತ್ತಂಬರಿ ಸೊಪ್ಪು, ಕಾಯಿ, ಕಡಲೆ, ಮೆಣಸು ಮತ್ತು ಸಾಂಬಾರು ಪುಡಿ ಮತ್ತು ಇಷ್ಟನ್ನು ಸಹ ರುಬ್ಕೊಂಡು ಕೈಮಾ ಬಾಲ್ಸ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಸಾಂಬಾರಿಗೂ ಅಷ್ಟೇನೆ ಈರುಳ್ಳಿ, ಚಕ್ಕೆ, ಲವಂಗ, ಟೊಮೆಟೊ, ಏನು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕಾಯಿ, ಕಡಲೆ, ಸಾಂಬಾರು ಪುಡಿ. ಸೊ ಇದಿಷ್ಟನ್ನು ರುಬ್ಬಿ ಒಗ್ಗರಣೆ ಹಾಕಿರುವಂಥದ್ದು. ಸೊ ಕೈಮಾ ಬಾಲ್ಸು 19 ಆಗಿದ್ದು ತುಂಬ ಚೆನ್ನಾಗಿದ್ದು, ಒಂದು ಸಹ ಎಲ್ಲೂ ಬ್ರೇಕ್ ಆಗಿರಲಿಲ್ಲ. ಸೊ ನೋಡ್ಬೋದು ಅಷ್ಟು ಚೆನ್ನಾಗಿ ಬಂದಿತ್ತು ಕೈಮಾ ಬಾಲ್ಸ್ಗಳು ಮಾತ್ರ. ಸೊ ನಾವು ಚಿಕನ್ ಕೈಮಾ ಸಾಂಬಾರು ಮಾಡಬೇಕು ಅಂತ ಏನಿರಲಿಲ್ಲ. ಸೊ ಮಾಮೂಲಿ ಚಿಕನ್ ಸಾಂಬಾರಿಗೆ ತಂದಿದ್ದನ್ನೇ ಕೈಮಾ ಬಾಲ್ಸಾಗಿ ಮಾಡಿದ್ದು. ಸೂಪರಾಗಿ ಬಂದಿತ್ತು ಸಾಂಬಾರು ಮಾತ್ರ. ನಾನದು ಆಲ್ರೆಡಿ ಬರೋ ಅಷ್ಟರಲ್ಲಿ ಅವ್ರು ಮಾಡಿ ಇಟ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡೋದಕ್ಕೊಳ್ಳೆ ಊಟ ಇವಾಗಲೇ ಮಾಡಬೇಕು ಅನ್ನೋ ಮಟ್ಟಿಗಿತ್ತು. ಸೊ ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು. ಸೊ ಸಂಜೆನೇ ಸಾಂಬಾರೆಲ್ಲ ರೆಡಿ ಮಾಡಿ ಮತ್ತೆ ಒಂದು ರೌಂಡ್ ಟೀ ಕುಡ್ಕೊಂಡು, ಸೊ ರಾತ್ರಿಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು, ನಮ್ಮ ಮನೇಲಿ ಗಂಡು ಮಕ್ಳ ಸಂಖ್ಯೆನೇ ಜಾಸ್ತಿ, ಹೆಣ್ಮಕ್ಳು ಯಾರೂ ಇಲ್ಲ. ಸೊ ಅದೊಂದು ಕೊರಗು ನಮ್ಮ ಕುಟುಂಬದಲ್ಲಿದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಾಗಿರ್ಬೋದು. ಸೊ ಅವ್ರಿಗೆ ಬಡಿಸೋದು ಫಸ್ಟು ಗಂಡು ಮಕ್ಳದೆಲ್ಲ ಒಂದು ರೌಂಡ್ ಆದಮೇಲೆ ಮತ್ತೆ ನೆಕ್ಸ್ಟ್ ಹೆಣ್ಮಕ್ಳು ಊಟ ಮಾಡೋದು. ಸೊ ನನಗಂತೂ ತುಂಬ ಇಷ್ಟ ಆಯಿತು ಕೈಮಾ. ಬಟ್ ಏನು ಅಂದರೆ ಒಂದೇ ಸಿಕ್ಕಿದ್ದು, ಅದೊಂದೇ ಬೇಜಾರು. ಬಟ್ it's okay, ಸೂಪರಾಗಿತ್ತು. ನಾನು ಋತ್ವಿಕ್ ಸ್ವಲ್ಪ ಫಸ್ಟ್ ಪಾಪ ಅವನಿಗಾದರೂ ಒಂಚೂರು ಊಟ ಮಾಡಿಸಿದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾನೆ ಅಂದ್ಬಿಟ್ಟು, ಸೊ ಆಚೆ ಎಲ್ಲ ಅವನಿಗೂ ಸ್ವಲ್ಪ ಊಟ ಮಾಡಿಸಿ ಅವರೆಲ್ಲ ಊಟ ಮಾಡಿಕೊಂಡು ಋತ್ವಿಕ್ ಅಂತೂ ಕೈಮಾ ಬಾಲ್ಸ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂದ. 2 ಕೈಮಾ ಬಾಲ್ಸ್ ತಿಂದ. ಸೊ ಮಕ್ಳಿಗೆ ಈ ಥರ ಏನಾದರೂ ಮಾಡಿಕೊಟ್ಟಾಗ ಅವರು ಚೆನ್ನಾಗಿ ತಿಂದರೆ ಎಷ್ಟು ಖುಷಿ ಅನಿಸುತ್ತಲ್ಲ. ಸೊ ನೈಟೆಲ್ಲ ಊಟ ಮಾಡ್ಕೊಂಡು ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗು ಸಂಡಿಗೆ ಬ್ಯಾಟರ್ನ ರುಬ್ಬಿಸ್ಕೊಂಬಂದಿದ್ವಲ್ವ, ಸೊ ಅದನ್ನು ಅವ್ವ ಚೆನ್ನಾಗಿ ಇಲ್ಲಿ ಬೇಯಿಸಿದ್ದಾರೆ. ಸೊ ನೋಡ್ಬೋದು, ಈ ಹದ ಇರಬೇಕು. ಸೊ ಆದಷ್ಟು ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರುತ್ತೆ. ಬಟ್ ನಮಗೆ ಹೇಗೆ ಅಂದರೆ ಇಲ್ಲಿ ಒಲೆ ಹಾಕೊಳ್ಳೋದಕ್ಕೆಲ್ಲ ಜಾಗ ಇರಲಿಲ್ಲ ಒಂದು. ಸೊ ಒಲೆ ಮೇಲೆ ಮಾಡೋದ್ರಿಂದ ತುಂಬ ಹೊತ್ತು ಬೇಯೋದಕ್ಕೂ ಚೆನ್ನಾಗಿರುತ್ತೆ. ಸೊ ಗ್ಯಾಸ್ ಆದರೆ ತುಂಬ ಗ್ಯಾಸ್ ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಬಟ್ ಈ ಸಲ ನಾವು ಗ್ಯಾಸಲ್ಲೇ ಮಾಡಿದಂಥದ್ದು. ನೋಡಿ, ಸಂಡಿಗೆನ ನೀವು ಬೇಕಾದರೆ ಸ್ಪೂನಲ್ಲಿ ಬೇಕಾದರೂ ಬಿಡ್ಬೋದು, ಅಥವಾ ಕೈಯಲ್ಲಿ ತೆಗೆದು ತೆಗೆದು ಸ್ವಲ್ಪ ಸ್ವಲ್ಪ ಹಾಕೋಬೋದು. ತುಂಬ ಚೆನ್ನಾಗಿ ಬಂದಿದ್ದು. 3 ಡೇಸು ಸ್ವಲ್ಪ ಬಿಸಿಲು ಕಮ್ಮಿ ಇದ್ದಿದ್ದರಿಂದ 3 ಡೇಸ್ ಆಯಿತು. ಬಿಸಿಲು ತುಂಬ ಚೆನ್ನಾಗಿದ್ರೆ 2 ದಿನದಲ್ಲಿ ಎಲ್ಲ ಒಣಗೋಗ್ತವೆ. ಸೊ ಅದೆಲ್ಲ ಚೆನ್ನಾಗಿ ಅಂಟ್ಕೊಂಡ್ಮೇಲೆ ಬೇಕಾದ್ರೆ ನೀವು ಈ ಥರ ಒಣಗಿಸ್ಕೋಬೋದು. ಮಾಮೂಲಿ ಬಟ್ಟೆ ಒಣಗಾಕ್ತೀವಲ್ಲ, ಆ ಥರ ಒಣಗಿಸ್ಕೋಬೋದು. ತುಂಬ ಚೆನ್ನಾಗಿದ್ದು, ತುಂಬ ಚೆನ್ನಾಗಿ ಒಣಗಿದ್ದು. ಸೊ ನೋಡ್ಬೋದು ನೀವು, ಎಷ್ಟೊಂದು ಒಂದು ದಿನದಲ್ಲಿ ಇಷ್ಟು ಒಣಗಿಕೊಂಡೆಲ್ಲ ಇದಾಗಿದ್ದು. ತುಂಬ ಕ್ರಿಸ್ಪಿಯಾಗಿತ್ತು, ಹಾಗೆ ತುಂಬ ಟೇಸ್ಟಿಯಾಗಿತ್ತು. ನೀವು ಹಿಟ್ಟನ್ನು ಮಾಡಬೇಕಾದ್ರೆ ಸ್ವಲ್ಪ ಇದನ್ನು ಹಾಕ್ಕೋಬೇಕು, ಉಪ್ಪು ಮತ್ತು ಜೀರಿಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಬಾಯ್.